ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಗುಮ್ಮಟ ನಗರಿಯಲ್ಲಿ ಸಿಜೆಂಟಾ ಕಂಪನಿ ಆಯೋಜಿಸಿದ್ದ ರೈತರು ಬೆಳೆಗಳಿಗೆ ಉಪಯೋಗಿಸುವ ಕೀಟನಾಶಕ ರಸಗೊಬ್ಬರಗಳ ಜಾಗೃತಿ ಕಾರ್ಯಕ್ರಮ ಜರುಗಿತು. vijayapura ನಗರದ ಕಂದಗಲ್ ಶ್ರೀ ಹನುಮಂತರಾಯ ರಂಗಮಂದಿರದಲ್ಲಿ ಸಿಜೆಂಟಾ ಕಂಪನಿಯು ಹಮ್ಮಿಕೊಂಡಿದ್ದ ರೈತರು ಉತ್ತಮ ಬೆಳೆಗಳಿಗೆ ಉಪಯೋಗಿಸುವ ಕೀಟನಾಶಕ ರಸಗೊಬ್ಬರಗಳ ಸಿಜೆಂಟಾ ಕಂಪನಿಯ ಔಷಧ ಜಾಗೃತಿ ಕಾರ್ಯಕ್ರಮ ಜರುಗಿತು. ಇದೇ ಸಂದರ್ಭದಲ್ಲಿ ಜಾಕೀರ್ ಗ್ರೂಪ್ ಸಂಸ್ಥೆಯ ಮಾಲೀಕ HM ಬಾಗವಾನ್ ಮಾತನಾಡಿ, ರೈತರು ಬೆಳೆಗಳಿಗೆ ಉಪಯೋಗಿಸುವ ಉತ್ತಮ ಕೀಟನಾಶಕ ಸಿಜೆಂಟಾ ಕಂಪನಿಯ ಔಷಧಿಯ ಮಾಹಿತಿ ನೀಡಿದರು ಮತ್ತು vijayapura ಹಾಗೂ ತಿಕೋಟಾದಲ್ಲಿ ಇರುವ ಜಾಕೀರ್ ಗ್ರೂಪ್ ಸಂಸ್ಥೆಯಲ್ಲಿ ಸಿಗುವ ಲಾಭಗಳು, ರೈತರಿಗಾಗಿ ವಿವಿಧ ಸೌಲಭ್ಯಗಳಿದ್ದು ರೈತರು ಉಪಯೋಗಿಸಿಕೊಳ್ಳಲು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ಸಿಜೆಂಟಾ ಕಂಪನಿಯ Hubballi business manager Mallikarjun Kori, field marketing manager Prabhakar Dhana, Vijayapura senior territory manager Chandregowda SP, ಬಾಗಲಕೋಟೆಯ ಶಿವಕುಮಾರ್ ಬಿರಾದಾರ್, vijayapura ದ ಶಿವಕುಮಾರ್ ಕೋಳಿ ಸೇರಿದಂತೆ ಅಪಾರ ಪ್ರಮಾಣದ ರೈತರು, ಮುಖಂಡರು ಹಾಗೂ ಜಾಕೀರ್ ಗ್ರೂಪ್ ಸಂಸ್ಥೆಯ ಸದಸ್ಯರು ಉಪಸ್ಥಿತರಿದ್ದರು.
ಇವತ್ತು
ನಮ್ಮ ಹುಬ್ಳಿ ರೀಜನ್ನ ಫೀಲ್ಡ್ ಮಾರ್ಕೆಟಿಂಗ್ ಮ್ಯಾನೇಜರ್ ಆದಂಥ ಮಿಸ್ಟರ್ ಪ್ರಭಾಕರ್ ಖನ್ನಾ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಸಿಂಜೆಂಟಾ ಕಂಪನಿಯ ಒಂದು ಒಳ್ಳೆಯ ಕಾರ್ಯಕ್ರಮ ಇದೆ. ಸಾವಿರಾರು ರೈತರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಜಾಕೀರ್ ಅಗ್ರೋ ಗ್ರೂಪ್ನಿಂದ ಓನರ್ ಆದ ಮಾತಾಡ್ತಾ HM ಬಾಗವಾನ್ ಅವರು ಮಾತಾಡ್ತಾ ಇದ್ದೀನಿ.
ಸೊ ಆ ಉತ್ಪನ್ನಗಳನ್ನ ಎಲ್ಲ ರೈತರು ತಿಳ್ಕೊತೀರಾ. ಸೊ ಭೌತಿಕವಾಗಿರುವಂಥ ಈ ಎರಡು ಉತ್ಪನ್ನಗಳನ್ನ ಈ ಕೆಂಪು ಪರದೆಯನ್ನ ಎಳೆಯುವ ಮುಖಾಂತರ ಈ ಉತ್ಪನ್ನದ ಬಿಡುಗಡೆಯನ್ನು ನೆರವೇರಿಸಿಕೊಡ್ಬೇಕಂದ್ಬಿಟ್ಟು ನಾನು ಶ್ರೀ ಮಲ್ಲಿಕಾರ್ಜುನ್ ಕೋರಿ ಅವರಿಗೆ ಮತ್ತೆ ಪ್ರಭಾಕರ್ ಖನ್ನಾ ಅವರಿಗೆ ಕೇಳ್ಕೊಳ್ತೇನೆ.
ಈ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಇದು ಒಂದು ಒಳ್ಳೆಯ ಸಂದೇಶ ನಾವೊಂದು ಕೊಡಬೇಕಂತ ರೈತರಿಗೆ ಹೇಳ್ತಾ ಇದ್ದೀನಿ. ಆದರೆ ನನ್ನಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ. ರೈತರು ಬಂದು ನಮ್ಮ ಕೋಲ್ಡ್ ಸ್ಟೋರೇಜ್ನಲ್ಲಿ ದ್ರಾಕ್ಷಿ ಇದು ಮನುಕ ಇಟ್ಟರೆ ಅವರಿಗೆ ಒಂದು ಟನ್ನಿಗೆ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಡ್ತೀವಿ.
ಸೊ ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಈ ಒಂದು ಹೊಸ ಉತ್ಪನ್ನವನ್ನ ಬಿಡುಗಡೆ ಮಾಡಿಕೊಡುವುದು.
ಯಾರಾದರೂ ರೈತರು ಇದರ ಸಹಾಯ ತಗೋಬೇಕಾದ್ರೆ ಬಂದು ಇದರ ಸಹಾಯ ತಗೋಬೇಕು. ಆಮೇಲೆ ನಮ್ಮ ತಿಕೋಟದಲ್ಲಿ ಒಂದು ಫರ್ಟಿಲೈಸರ್ ಅಂಗಡಿ ಇದೆ, ಬಿಜಾಪುರದಲ್ಲಿದೆ.
ಉತ್ಪನ್ನದ ಹೆಸರು ಬಂದ್ಬಿಟ್ಟು ಎಲೆಸ್ಟಾಲ್ ನಿಯೋ ಅಂತ. ಉತ್ಪನ್ನದ ಹೆಸರು ಎಲೆಸ್ಟಾಲ್ ನಿಯೋ ಅಂತ ಅಂದ್ಬಿಟ್ಟು. ಎಲ್ಲ ರೈತರು ತಮ್ಮ ಇಲ್ಲಿ ಮೇಲ್ಗಡೆ ಬಂದಿರುವಂತ ರೈತರು ಆ ಉತ್ಪನ್ನವನ್ನ ಅನ್ಲೋಡ್ ಮಾಡಬೇಕು, ಕವರ್ ತೆಗೀರಿ ಅದರದ್ದು.
ಹೀಗೆ ಯಾವರೇ ನಮ್ಮ ಔಷಧಿ ತಗೋಬೇಕಂದ್ರೆ ರೀಸನೇಬಲ್ ರೇಟಾಗಿ ನಿಮಗೆ ಮಾಡಿಕೊಡ್ತೀವಿ. ಆಮೇಲೆ ಇನ್ನೊಂದು ನಮ್ಮದು ರೈತ ಮಿತ್ರ ಕೋಆಪರೇಟಿವ್ ಸೊಸೈಟಿ ಇದೆ.
ಆ ಉತ್ಪನ್ನವನ್ನ ತೋರಿಸ್ರಿ ರೈತರಿಗೆ. ಅದರ ಜೊತೆ ಒಂದು ಸಿಂಬ್ರಿನಾ ಅಂತ ಒಂದು ಆಂಟಿಬಯೋಟಿಕ್ ಸ್ಪ್ರೇ ಬರ್ತದೆ ಆ ಉತ್ಪನ್ನದ ಜೊತೆಗೆ.
ಆ ಸೊಸೈಟಿಯಿಂದ ನಮಗೆ ಏನಾರೇ ಸಹಕಾರ ಬೇಕಾದರೆ, ಲೋನ್ ಬೇಕಾದರೆ ಅದನ್ನು ನಾವು ಸಹಾಯ ಮಾಡ್ತೇವೆ.
ಈ ಉತ್ಪನ್ನದ ಹೆಸರು ಬಂದ್ಬಿಟ್ಟು ಎಲೆಸ್ಟಾಲ್ ನಿಯೋ ಅಂತಂದ್ರೆ ಸರಿ, ಎಲ್ಲರೂ ಆ ಉತ್ಪನ್ನವನ್ನ ಮೇಲೆ ತೋರಿಸ್ರಿ.
ನೀವೆಲ್ಲ ರೈತರು ಬಂದು ಈ ನಮ್ಮ ಸಹಾಯವನ್ನು ಪಡೆದುಕೊಂಡು ನೀವು ಒಳ್ಳೆಯ ರೀತಿಯಾಗಿ ಎಲ್ಲ ಮನಕ್ಕೆ ಬೆಳೆದು ನಮ್ಮ ಕೋಲ್ಡ್ ಸ್ಟೋರೇಜ್ ತಂದು ಕೊಡಬೇಕಾಗಿ ವಿನಂತಿ.
ಉತ್ಪನ್ನದ ಹೆಸರು ಇನ್ನೊಂದ್ಸಲ ಹೇಳ್ತೀನಿ ನಾನು, ಎಲೆಸ್ಟಾಲ್ ನಿಯೋ ಅಂತ.
Thank you. ಇಷ್ಟೇ ಹೇಳಲಿಕ್ಕೆ ರೈತರಿಗೆ ಬಯಸ್ತೀನಿ.
ಸರಿ, ಈ ಉತ್ಪನ್ನವನ್ನು ಬಿಡುಗಡೆ ಮಾಡಲು ವೇದಿಕೆ ಮೇಲೆ ಬಂದಿರುವಂತಹ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ದಯಮಾಡಿ ಈ ಉತ್ಪನ್ನಗಳನ್ನು ಇಲ್ಲೇ ಇಟ್ಟು ಉತ್ಪನ್ನವನ್ನು ಬಿಡುಗಡೆ ಮಾಡಿರುವಂತ ಎಲ್ಲರಿಗೂ ಕೂಡ ನನ್ನ ಪರವಾಗಿ ಹಾಗೂ ಕಂಪನಿ ಎಲೆಸ್ಟಾಲ್ ನಿಯೋದಲ್ಲಿ ಏನಿದೆ, ಅದು ಯಾವುದ್ರ ಮೇಲೆ ಏನ್ ಕೆಲಸ ಮಾಡ್ತದೆ, ಯಾವ ಸಮಯದಲ್ಲಿ ಯಾವ ಪ್ರಮಾಣ.
ಒಂದೆರಡು.
ಎಲ್ಲರಿಗೆ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ತಮ್ಮೆಲ್ಲರಿಗೂ ವಿಜಯದಶಮಿಯ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಹಲವಾರು ವರ್ಷಗಳಿಂದ ನಮ್ಮ ಜೊತೆ JAKIR AGRO GROUP ಕಂಪನಿಯ ಜೊತೆ ನಾವು 30 ವರ್ಷದಿಂದ ಈ ರೈತರಿಗೆ ಔಷಧದ ಮಾರಾಟ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲ ಸಹಕಾರ ಬಹಳಷ್ಟಾಗಿದೆ ನಮಗೆ. ಇವತ್ತು ನಾವು ಈ ಮಟ್ಟಕ್ಕೆ ಬಂದು ನಿಲ್ಲಬೇಕಂದ್ರೆ ನೀವೇ ಕಾರಣ ನಮಗೆಲ್ಲ. ನಿಮ್ಮ ರೈತರ ಉಪಕಾರ ಎಂದೂ ಮರೆಯೋದಿಲ್ಲ. ಅದಕ್ಕೆ ರೈತರು ಇನ್ನು ಬರುವ ದಿವಸದಲ್ಲಿ ನಿಮಗೆ ಕಂಪನಿಯು ಒಳ್ಳೆಯ ಪ್ರಾಡಕ್ಟ್ ಕೊಡುತ್ತದೆ, ಈ ಪ್ರಾಡಕ್ಟನ್ನು ಯೂಸ್ ಮಾಡಬೇಕು. ಆಮೇಲೆ ಇನ್ನೊಂದೇನಪ್ಪ ಹೇಳಬೇಕಂದ್ರೆ, ನೀವು ಏನೇ ಔಷಧಿಗಳು ತಗೊಂಡ್ರೆ ಈ ಸಿಂಜೆಂಟಾ ಕಂಪನಿಯು ಸ್ಟ್ಯಾಂಡರ್ಡ್ ಕಂಪನಿಯು ತಗೊಂಡು ನಿಮ್ಮ ಬೆಳೆಯನ್ನು ಚೆನ್ನಾಗಿ ಬೆಳೆಯಬೇಕು. ಭಾಳಷ್ಟು ಕಂಪನಿಗಳು ಬಂದವು.
ಈಗ ಪ್ರಪಂಚದಾದ್ಯಂತ ಭಾರತೀಯರು ಪ್ರತಿ ಹಬ್ಬವನ್ನು ಮಲಬಾರ್ನೊಂದಿಗೆ ಆಚರಿಸುತ್ತಾರೆ. ಏಕೆಂದರೆ ಮಲಬಾರ್ ಪ್ರತಿಯೊಂದು ಹಬ್ಬವನ್ನು ಇನ್ನಷ್ಟು ಮೆರುಗುಗೊಳಿಸಲು ಅದ್ಭುತ ಅವಕಾಶವನ್ನು ನೀಡುತ್ತದೆ. ನಿಮ್ಮ ಎಲ್ಲ ಆಚರಣೆಗಳಲ್ಲಿ ಮಲಬಾರ್ ನಿಮ್ಮೊಂದಿಗೆ.